ಇವಾಗ ನೋಡಿ ನೋಡಿ ಎದುರ್ಕೊಂಡು ಹೊಡೋಯ್ತಾನೆ, ಆದ್ರೂ ನಮಗೆ ಮಿಯೋ ಮಿಯೋ ಅಂತಾನೆ. ಏನು ಮಾಡ್ತೀರಾ ನೋಡಿ ಗೈಸ್, ಎಲ್ಲರೂ ಊಟ ಮಾಡ್ತಾವ್ರೆ ಇವಾಗ, ನೋಡ್ತಾ ಇರ್ಬೋದು ನೀವು. ಇವರಂತೂ ಆ ಬಾಟ್ಲ್ ಒಳಗಡೆನೆ ಹೋಗ್ಬಿಟ್ಟು ತಿಂತವ್ರೆ. ಸೊ ಇಲ್ಲೂ ಅಷ್ಟೇ, ಕಾಕ್ಟೈಲ್ಗಳು ಅಷ್ಟೇ ನೋಡಿ. ನಾನು ಹಾಕಿರೋ ಸೊಪ್ಪು ಬಂದ್ಬಿಟ್ಟು ನೋಡಿ, ಸಬಾಕಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು. ಆ್ಯಕ್ಚುಲಿ ಕೊತ್ತಂಬರಿನೂ ಹಾಕ್ತಾರೆ, ಬಟ್ ಕೊತ್ತಂಬರಿಕಿನ್ನ ಸಬಾಕಿನೇ ಬೆಸ್ಟು. ನೋಡ್ಬೋದು ನೀವು ಇಲ್ಲಿ. ಸಬಾಕಿ ಏನಕ್ಕೆ ಹಾಕ್ತೀವಿ ಅಂತಂದ್ರೆ ಬರ್ಡ್ಸು ಏನಾರ ಬ್ರೀಡಿಂಗಿಗೆ ಬಂದಿಲ್ಲ ಅಂತಂದ್ರೆ ಬ್ರೀಡಿಂಗಿಗೆ ಬರಲಿ ಅಂತ. ಮೆಂತ್ಯ ಬಂದ್ಬಿಟ್ಟು ಅದಕ್ಕೆ ಎಲ್ಲ ತರಹದ ಮಿನರಲ್ಸ್ ಆಗಿರ್ಬೋದು, ಒಂದಷ್ಟು ಪೌಷ್ಟಿಕಾಂಶಗಳನ್ನ ಕೊಡುತ್ತೆ. ಸೊ ಬರ್ಡ್ಸ್ ಮರಿಗಳು ಮತ್ತು ಮೊಟ್ಟೆಗಳು ತುಂಬ ಹೆಲ್ದಿಯಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡೋದು ಅಂತಂದರೆ ಮೆಂತ್ಯ ಸೊಪ್ಪು. ಸೊ ಮೆಂತ್ಯ ಒಳ್ಳೆಯದು, ತುಂಬ ಒಳ್ಳೆಯದು. ಸೊ ಮೆಂತ್ಯನ ಕೊಡಿ. ಆಮೇಲೆ ಸಬಾಕಿ ಸೊಪ್ಪು ಅವಾಗವಾಗ ಬೇಕಿದ್ರೆ ಒಂದು ಸ್ವಲ್ಪ ಟೇಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಕೊಡ್ಬೋದು ನೀವು. ನೋಡ್ಬೋದು ಇವಾಗ ಎಲ್ಲರೂ ಹೆಂಗೆ ಎತ್ಕೊಂಡು ಎತ್ಕೊಂಡು ತಿಂತವ್ರೆ ಅಂತ. ಫುಲ್ ಬ್ಯುಸಿ ಆಗ್ಬಿಟ್ಟವ್ರೆ. ನಾನು ಹಾಕಿ ಈ ಕಡೆ ಸೈಡಿಗೆ ಬಂದ್ಬಿಟ್ಟಿದ್ದೀನಿ. ಆಮೇಲೆ ಇನ್ನೊಂದು ಕೇಜ್ ಅರೇಂಜ್ ಮಾಡಿದೆ ಗೈಸ್. ಮತ್ತೆ ಏನು ಮಾಡಿದೆ ಅಂತಂದರೆ, ಇಲ್ಲೊಂದು ಮೂಟೆ ಇತ್ತಲ್ಲ, ಇದು ಇಲ್ಲಿಕ್ಬಿಟ್ಟು. ಸೊ ಈಗ ಈ ಮೂಲೆಯಲ್ಲಿ ಇಲ್ಲಿ ಸೆಂಟ್ರಲ್ಲಿ ಇವಾಗ ಈ ಬಾಕ್ಸ್ಗಳೆಲ್ಲ ಆಕ್ಸೆಸಬಲ್ ಇರಲಿಲ್ಲ ಹಿಂಗೆ ಕೈಯಲ್ಲಿ ನೋಡೋಕ್ಕೆ. ಸೊ ಅದನ್ನ ಆಕ್ಸೆಸಬಲ್ ಆಗಿ ಮಾಡಿಕೊಂಡು ಸ್ವಲ್ಪ ಜಾಗ ಉಳಿದಿದೆ. ಆ ಮೂಲೆ ಆ ಮೂಲೆ ಬಿಟ್ಟರೆ ನೋಡಿ ಕರೆಕ್ಟಾಗಿ ನೋಡಿ ಆ ಮೂಲೆಯಲ್ಲಿ ಒಂದು ಮೂಟೆ ಇಟ್ಟಿದ್ದೀನಿ. ಸೊ ನೀಟಾಗಿ ಕಾಣಲಿ ಅಂದ್ಬಿಟ್ಟು. ಆಮೇಲೆ ನನಗೆ ಇಲ್ಲಿ ಬಾಕ್ಸ್ಗಳು ಇದರಲ್ಲಿ ಏನು ಏನಾಗ್ತಾ ಇದೆ, ಬಾಕ್ಸ್ಗಳಲ್ಲಿ ಮರಿ ಮಾಡಿದ್ಯಾ ಅಥವಾ ನಾವು ಕ್ಲೀನ್ ಮಾಡೋಕ್ಕಾಗಿರ್ಬೋದು, ವುಡ್ ಶೇವಿಂಗ್ಸ್ ಹಾಕೋಕ್ಕಾಗಿರ್ಬೋದು, ಯಾವುದೋ ಒಂದು ಇವಾಗ ಮೊಟ್ಟೆಗಳನ್ನ ಲೈಟ್ ಮಾಡಿ ಚೆಕ್ ಮಾಡೋಕ್ಕಾಗಿರ್ಬೋದು, ಇನ್ಫರ್ಟೈಲ್ ಇದೆಯಾ ಫರ್ಟೈಲ್ ಇದೆಯಾ ಅಂತ. ಸೊ ಅದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಸೊ ಇವಾಗ ಆರಾಮಾಗಿ ಆಗುತ್ತೆ. ಸೊ ಇಲ್ಲೆಲ್ಲ ಎಲ್ಲ ಇವ್ರು ಒಳಗಡೆ ಕೂತ್ಬಿಟ್ಟವ್ರೆ, ಇಲ್ಲಿ ಬಾಕ್ಸ್ ಒಳಗಡೆ ಇರ್ತಾರೆ ನೋಡಿ ಗೈಸ್, ತೋರಿಸ್ತೀನಿ ನೋಡಿ, ಮೊಟ್ಟೆ ಇಟ್ಟಿದೆ. ಸೊ ಹಂಗಾಗಿ ಜಾಸ್ತಿ ಡಿಸ್ಟರ್ಬ್ ಮಾಡೋದು ಬೇಡ ಗೈಸ್. ಆಮೇಲೆ ಇನ್ನೊಂದು ಕೇಳ್ತಾ ಇದ್ರಿ, ಓದ್ ಕಮೆಂಟ್ಸ್ ಅಲ್ಲೆಲ್ಲ ನೋಡಿದೆ ನಾನು, ಬ್ರೋ ನೀಟಾಗಿ ತೋರಿಸಿ ಬ್ರೋ ಎಲ್ಲಾನು ಅಂತ. ಸೊ ಸದ್ಯಕ್ಕೆ ತೋರ್ಸೋಕ್ಕಾಗಲ್ಲ, ಯಾಕೆಂತಂದ್ರೆ ಹೊಸದಾಗಿ ಬಿಟ್ಟಿರೋ ಬರ್ಡ್ಸ್ಗಳಲ್ವಾ, ಸೊ ನೀಟಾಗಿ ಸೆಟ್ ಆಗಕ್ಕೆ ಬಿಟ್ಬಿಡ್ಬೇಕು ಅವಕ್ಕೆ. ಒಂದಷ್ಟು ದಿನಗಳ ಕಾಲ ಅವಕ್ಕೆ ಬಿಟ್ಬಿಡ್ಬೇಕು. ನಾನು ಏನ್ ಮಾಡಿದೆ ಅಂತಂದ್ರೆ ಫಸ್ಟು ಎಲ್ಲಾ ಈ ಏನದು ಫುಡ್ ಫೀಡರ್ಸ್ಗಳನ್ನ ಹಾಕ್ದೆ, ಅದು ವಾಟರ್ ಫೀಡರ್ ಹಾಕ್ದೆ. ಆಮೇಲೆ ಎಲ್ಲ ಮೇಲ್ಸ್ಗಳನ್ನ ಬಿಟ್ಟು ಮಧ್ಯಾಹ್ನ ಮೇಲೆ, ಬೆಳಗ್ಗೆ ಬಿಟ್ಟು ಮಧ್ಯಾಹ್ನ ಮೇಲೆ ಬಂದು ಫೀಮೇಲ್ಸ್ನ ಬಿಟ್ಟೆ. ಆಮೇಲೆ ಊಟ ನೀರು ಇಟ್ಟಿದ್ದು ಕರೆಕ್ಟಾಗಿ ಒಂದು ತ್ರೀ ಡೇಸ್ವರೆಗೂ ಆಗ್ತೈತಲ್ಲ, ಸೊ ಬಾಗ್ಲಾಕೊಂಡು ಹೋದೆ, ತ್ರೀ ಡೇಸ್ ಆಗೋವರೆಗೂ ಬಿಟ್ಬಿಟ್ಟಿದ್ದೆ. ಸೊ ಅವು ಪೇರ್ ಆಗಿರ್ಬೋದು, ಮತ್ತು ಆ ಕೇಜಿಗೆ ಅಡ್ಜಸ್ಟ್ ಆಗೋದಾಗಿರ್ಬೋದು, ಅವೆಲ್ಲ ಆಗ್ಬಿಡ್ಲಿ, ನಾವು ಹೋಗಿ ಡಿಸ್ಟರ್ಬ್ ಮಾಡೋದು ಬೇಡ ಮಧ್ಯದಲ್ಲಿ ಅಂದ್ಬಿಟ್ಟು ಬಾಗ್ಲಾಕಿದ್ದೆ. ಸೊ ವಿಡಿಯೋ ಕೂಡ ಶೂಟ್ ಮಾಡಿರಲಿಲ್ಲ, ವಿಡಿಯೋ ಶೂಟ್ ಮಾಡಿದ್ದು ಆಮೇಲೆನೆ. ಸೊ ಹಂಗೆ ಬಿಟ್ಬಿಟ್ಟಿದ್ನಲ್ಲ, ಸೊ ಅವರು ಸೆಟ್ ಆಗ್ಬಿಡ್ತಾರೆ ಕೇಜೆಲ್ಲ ನೋಡಿಕೊಂಡು, ಆಮೇಲೆ ಫುಡ್ ಎಲ್ಲಿದೆ ನೀರೆಲ್ಲಿದೆ ಅಂತ ತಿಳ್ಕೊಂಡು, ಆಮೇಲೆ ಬರ್ಡ್ಸ್ಗಳು ಪೇರು ಮಾಡಿಕೊಂಡು ಕೆಲವೊಂದು ಮೊಟ್ಟೆ ಕೂಡ ಇಟ್ಬಿಟ್ಟಿದ್ವು. ಅದು ಮೋಸ್ಟ್ಲಿ ಮುಂಚೆನೇ ಪೇರ್ ಆಗಿತ್ತೇನೋ ಅಥವಾ ಮೇಟಿಂಗ್ ಆಗಿತ್ತೇನೋ, ಈ ಕಾಲೋನಿಲಿದ್ದಾಗೆ ಅದು ಮೋಸ್ಟ್ಲಿ ಮೇಟಿಂಗ್ ಆಗಿತ್ತೇನೋ. ಆ್ಯಕ್ಚುಲಿ ಈ ಥರ ಕಾಲೋನಿಲಿ ಕೂಡ ಮೊಟ್ಟೆಗಳನ್ನ ಇಡ್ತವೆ, ಏನು ಮಾಡೋಕ್ಕಾಗಲ್ಲ. ನಾನು ಎಷ್ಟೊಂದು ಮೊಟ್ಟೆಗಳನ್ನ ಈ ಕಾಲೋನಿ ಇದ್ದೆಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ನೋಡ್ಬೋದು, ಕೆಳಗಡೆನೂ ಖಾಲಿ ಇದೆ, ಇದು ಖಾಲಿ, ಇದು ಖಾಲಿ, ಇದು ಖಾಲಿ, ಆಮೇಲೆ ಇದು ಒಂದು ಖಾಲಿ. ಸೊ ಹಿಂಗೆ ಎಲ್ಲನೂ ಖಾಲಿ ಇಟ್ಟಿದ್ದೀನಿ. ಸೊ ಒಂದಷ್ಟು ಕಮೆಂಟ್ಸ್ಗಳಿಗೆ ಉತ್ತರಗಳನ್ನ ಕೊಡೋಣ ಇವಾಗ. ಆಮೇಲೆ ಗೈಸ್, ಈ ಕೇಜ್ ಸ್ಟ್ಯಾಂಡ್ಗಳು ಸೇಲ್ಗಿದಾವೆ ನೋಡಿ, ಯಾರಿಗಾರ ಬೇಕಿತ್ತು ಅಂತಂದರೆ ನೀವು ವಾಟ್ಸಪ್ ಮಾಡಿ. ನಮ್ಮ channel WhatsApp number already display ಆಗಿರುತ್ತೆ ಸ್ಕ್ರೀನ್ ಮೇಲೆ. ಸೊ ಇದು ಬಂದ್ಬಿಟ್ಟು ಇದು ನೋಡ್ಬೋದು, ಈಗ ಈ ಥರ ಇತ್ತು ಅಂತಂದರೆ ಈ ಇದರಲ್ಲಿ ಇಲ್ಲೊಂದು ಕೇಜ್ ಇಡ್ಬೋದು, ಇಲ್ಲೊಂದು ಕೇಜ್ ಇಡ್ಬೋದು. ಸೊ ಇದು ಕೇಜ್ ಇಡೋದು. ಸೊ ಯಾವ ಸೈಜು ಬ್ರೋ ಅಂತ ನೀವು ಕೇಳಿದ್ರೆ ಒನ್ ಪಾಯಿಂಟ್ ಫೈವ್ ಫೀಟು ಕೇಜಸ್ಗಳನ್ನ ಇಡತಕ್ಕಂಥದ್ದು. ಸೊ ಇದೆಲ್ಲ ಯೂಸ್ಡ್ ಸ್ಟ್ಯಾಂಡು, ತುಂಬ ಕಮ್ಮಿ ಬೆಲೆಗೆ ನಾನು ಕೊಡ್ತಾಯಿದ್ದೀನಿ. ಆಮೇಲೆ ಇನ್ನೊಂದೇನಂತಂದರೆ ಇದು ನೋಡ್ಬೋದು, ಇಲ್ಲಿ ಇಲ್ಲಿ ಸ್ಕ್ರೂ ಇದೆ, ಸ್ಕ್ರೂ ಸಿಸ್ಟಮು. ಸೊ ಡಿಸ್ಮ್ಯಾಂಟಲ್ ಕೂಡ ಮಾಡ್ಬೋದು. ಡಿಸ್ಮ್ಯಾಂಟಲ್ ಮಾಡಿರೋ ಒಂದು ಫೋಟೋನು ಕೂಡ ನಾನು ನಿಮಗೆ ಕಳಿಸಿರ್ತೀನಿ. ಇದರಲ್ಲಿ ವಾಟ್ಸ್ ಇದರಲ್ಲಿ ಯೂಟ್ಯೂಬ್ ವೀಡಿಯೋದಲ್ಲೇ ಹಾಕಿರ್ತೀನಿ, ನೋಡ್ಬೋದು ನೀವು, ಸೈಡಲ್ಲಿ ಕಾಣ್ತಾ ಇರುತ್ತೆ ನಿಮಗೆ. ಸೊ ಈ ಥರದ್ದು ಇವಾಗ ಐದು ಸ್ಟ್ಯಾಂಡ್ ಇದೆ. ಒಂದು ಸ್ಟ್ಯಾಂಡಲ್ಲಿ ಐದು ಕೆ ಜಿ ಇರ್ಬೋದು ನೋಡಿ, ಒಂದು ಎರಡು ಮೂರು ನಾಲ್ಕು. ಮತ್ತು ಇದು ಟಾಪಲ್ಲಿ, ಸಾರಿ ಇದರ ಟಾಪು, ಇದು ಟಾಪು, ಟಾಪಲ್ಲಿ ಮೇಲ್ಗಡೆ ಒಂದು ಕೆ ಜಿ ಇರ್ಬೋದು, ಒಟ್ಟು ಐದು ಕೆ ಜಿ ಇರ್ಬೋದು. ಸೊ ನಾನು ಇಟ್ಟಿರೋದನ್ನ ನಿಮಗೆ ತೋರಿಸ್ತೀನಿ. ಸೊ ಟೋಟಲಾಗಿ ಐದು ಕೆ ಐದು ಕೆ ಜಿ ಸ್ಟ್ಯಾಂಡ್ ಇದೆ. ಒಂದು ಕೇಜ್ನು ಇಡ್ಬೋದು, ಇಲ್ಲ ಅಂತಂದರೆ ನೀವು ಇಲ್ಲಿ ಫುಲ್ಲು ಈ ಕರೆಕ್ಟಾಗಿ ಇದೆಲ್ಲ ನೀಟಾಗಿ ಮೆಶ್ ಹೊಡ್ಕೊಂಡ್ರೆ ಇದೆಲ್ಲ ಒಂದೊಂದು ಕೇಜ್ ಆಗ್ಬಿಡ್ತವೆ ಆರಾಮಾಗಿ. ಆ ಥರನೂ ಮಾಡ್ಕೊಬೋದು. ಹೆಂಗೆ ಅಂತಂದರೆ ಈಗ ನೋಡಿ, ಇದೇ ತೋರಿಸ್ತೀನಿ ಇವಾಗ. ಸೊ ಇದೇ ಮೆಶ್ ಅಂದ್ಕೊಳ್ಳಿ ಇವಾಗ ನೋಡಿ ಗೈಸ್, ಇದೇ ಮೆಶ್ ಅಂದ್ಕೊಳ್ಳಿ. ಸೊ ಇದು ಸುಮ್ಮನೆ ತೋರಿಸ್ತಾರೆ ನಾನು ನೋಡಿ ಗೈಸ್, ಮೆಶ್ನ ನೀಟಾಗಿ ಈ ಥರ ಹಿಂಗೆ ನೀವು ಫಿಟ್ ಮಾಡ್ಕೊಂಬಿಟ್ರೆ ಸ್ಕ್ರೂ ಹಾಕೊಂಡು ನೋಡಿ, ಇದೊಂದು ಕೆ ಜಿ ಆಗೋಯ್ತು ಅಲ್ಲ ಗೈಸ್, ಇದು ಕೆ ಜಿ ಆಗೋಯ್ತು ಈ ಥರ. ಸೊ ಕೇಜ್ ನೀವು ಮಾಡ್ಕೊಬೋದು, ಇಲ್ಲಾಂದರೆ ಇದ್ರೊಳಗಡೆ ಕೇಜ್ನು ಇಟ್ಕೊಬೋದು. ಸೊ ನನ್ನ ಹತ್ರ ಜಾಗ ಇಲ್ಲ, ನೋಡ್ಬೋದು ನೀವು, ಇಲ್ಲಿ ಜಾಗನೇ ಇಲ್ಲ. ನಾನು ಓಕೆ ಜಾಗ ಇಲ್ಲ, ಸ್ಟ್ಯಾಂಡ್ ಇಡೋಕ್ಕಾಗಲ್ಲ. ಸೊ ಹಂಗಾಗಿ ಕೊಡ್ತಾಯಿದ್ದೀನಿ ಅಷ್ಟೇ. ಸೊ ನಾನು ಯೂಸ್ ಮಾಡಿದ್ದೀನಿ ಸ್ಟ್ಯಾಂಡ್ಗಳು ನೋಡಿ, ಇಲ್ಲೆಲ್ಲ ಇದೆಲ್ಲ ಇಟ್ಟರೆ ಸ್ಟ್ಯಾಂಡ್ ಅದೇ ಸ್ಟ್ಯಾಂಡ್ ಮೇಲೇ, ಬಟ್ ಇದು ಟೂ ಫೀಟ್ ಸ್ಟ್ಯಾಂಡ್ಗಳು ನೋಡಿ, ಟೂ ಫೀಟ್ ಸ್ಟ್ಯಾಂಡು.
ಇದು ಟು ಫೀಟ್ ಸ್ಟ್ಯಾಂಡ್, ಇದು one point five feet stand. ನಾನು ಹೇಳದ್ನಲ್ಲ ಐದು ಕೆ ಜಿ ಇರ್ಬೋದು ಅಂತ, ಇದು one point two feet size. ಅದಕ್ಕೆ ಇದು ವಿತ್ ಬ್ರೀಡಿಂಗ್ ಬಾಕ್ಸ್ ಹೊರಗಡೆ ಕುತ್ಕೊಂಡ್ಬಿಟ್ಟೈತೆ. ಈ ಥರ ಒನ್ ಫೀ ಪಾಯಿಂಟ್ ಫೈವ್ ಫೀಟ್ದು ನೀವೇನಾರು ಇಟ್ಟರೆ ಇದ್ರೊಳಗಡೆ ನೀಟಾಗಿ ಕುತ್ಕೊಳ್ಳುತ್ತೆ. ಆಚ್ಕೊಂಡಿಂದ ಬ್ರೀಡಿಂಗ್ ಬಾಕ್ಸು ಕೊಡ್ಬೋದು. ಐದು ಕೆ ಜಿ ಇಡ್ಬೋದು ಗೈಸ್. ನಾವೆಲ್ಲ ಹೇಳ್ದಂಗೆ ಒಂದು, ಎರಡು, ಮೂರು, ನಾಲ್ಕು, ಇಲ್ಲೊಂದು ಐದು, ಒಟ್ಟು ಐದು ಕೆ ಜಿಗಳನ್ನ ನೀವು ಇಡ್ಬೋದು one point five feet. So ನಿಮ್ಗೆ ಏನಾರ ಬೇಕಿತ್ತು ಅಂತಂದರೆ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಆಮೇಲೆ ಬಜ್ಜೀಸ್ ಬ್ರೀಡೆಡ್ ಪೇರು, ನಮ್ಮ ಹತ್ರ ಬ್ರೀಡ್ ಆಗಿರೋ ಪೇರ್ಗಳು ಕೂಡ ಅವೈಲೇಬಲ್ ಇದೆ. ಸೊ ಯಾವ್ಯಾವ ಪೇರ್ ಅವೈಲೇಬಲ್ ಇದೆ, ಕಲರ್ಸ್ ಎಲ್ಲ ನಿಮ್ಗೆ ಇದ್ರಲ್ಲಿ ಗೊತ್ತಾಗಲ್ಲ. ಸೊ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಡೀಟೇಲ್ಸ್ನ ಕಳಿಸ್ಕೊಡ್ತೀನಿ. ಬಟ್ ಲಿಮಿಟೆಡ್ ಪೇರ್ಸ್ ಅಷ್ಟೇ ಇರೋದು. ತುಂಬ ಆಲ್ಮೋಸ್ಟ್ ಎಲ್ಲ ಕಲರ್ಸ್ ಇದೆ, ಬಟ್ ಲಿಮಿಟೆಡ್ ಕಲರ್ಸ್ ಇದೆ, ಸೆಮಿ ಅಡಲ್ಟ್ಸು ಇದೆ. ಸೊ ನಿಮ್ಗೆ ಏನಾರು ಬೇಕಿತ್ತು ಅಂತಂದರೆ all over Karnataka transportation available ಇರುತ್ತೆ. ಸೊ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನಿಮ್ಗೆ ಏನಾರ ಬಜೀಸ್ಗಳು ಬ್ರೀಡೆಡ್ ಪೇರ್ಗಳು ಬೇಕಿತ್ತು ಅಂತಂದರೆ ನೀವು ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ. ವಾಟ್ಸಪ್ ನಂಬರ್ ಆಲ್ರೆಡಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗಿರುತ್ತೆ. ಸೊ ಓಕೆ ಗೈಸ್, ಇದಿಷ್ಟು ಇವಾಗ ಒಂದಷ್ಟು ಕಮೆಂಟ್ಸ್ಗಳಿಗೆ ಉತ್ತರಗಳನ್ನ ಕೊಟ್ಬಿಡೋಣ. ಸೊ ಟ್ರೈಪಾಡ್ ಎಲ್ಲ ಮುರಿದೋಗ್ಬಿಟ್ಟಿದೆ, ಸೊ ಹಂಗಾಗಿ ಕೈಯಲ್ಲಿ ಹಿಡ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ಒಂದಷ್ಟು ಕಮೆಂಟ್ಸ್ಗಳಿಗೆ ಉತ್ತರನ ಕೊಡೋಣ. ಬ್ರೋ, ನೀವು ಒಂದು ವಿಡಿಯೋ ಅಲ್ಲಿ ಮಕಾಲ್ ಅಂತ ಯಾವುದೋ ಏನೋ ಇದು ಕಮೆಂಟ್ಸ್ ಗೊತ್ತಾಗ್ತಾ ಇಲ್ಲ ನನಗೆ. ಹರ್ಷಿತ್ ಅವರು ಕಮೆಂಟ್ ಮಾಡಿರೋದು. ನೆಕ್ಸ್ಟು ಓಕೆ ಬ್ರೋ thanks ಅಂತ ಹೇಳಿದ್ದಾರೆ. ಓಕೆ ಬ್ರೋ thanks. ಇದೆಲ್ಲ ನಾನು ಓದ್ತಾ ಇರೋದು ಓದ್ ವಿಡಿಯೋದಲ್ಲಿ ಬಂದಿರುವಂಥ ಕಮೆಂಟ್ಗಳು. Super bro, I like your all videos ಅಂತ ಹೇಳಿದ್ದಾರೆ. Thank you bro, thank you so much Vikas ಅವರೇ, thank you so much. Nice bro ಅಂತ ಕಮೆಂಟ್ ಮಾಡಿದ್ದಾರೆ ಅಬೀಸ್ ವ್ಲಾಗ್ ಅವರು. Thank you bro. I like your status, very nice ಅಂತ ಕೇಳಿದ್ದಾರೆ ಶಂಕರ್ ಕಾಮಗೌಡ್ ಅವರು. Thank you bro, thank you so much. Next bro, ನಮ್ಮ birds five to six minutes mating ಮಾಡಿವೆ ಬ್ರೋ, ಮಡಿಕೆ ಕಟ್ಬೋದಾ ಬ್ರೋ ಅಂತ ಕೇಳಿದ್ದಾರೆ. ಹಾ, ಆ ಥರ ಮೇಟಿಂಗ್ ಮಾಡಿದೆ ಅಂತಂದ್ರೆ ನೀವು ವೆಯ್ಟ್ ಮಾಡುವಂತ ಅವಶ್ಯಕತೆನೇ ಇಲ್ಲ. ನಿಮ್ಮ ಬರ್ಡ್ಸ್ಗಳಿಗೆ ನೀವು ಬ್ರೀಡಿಂಗ್ ಬಾಕ್ಸ್ನ ಕೊಡ್ಬೋದು. ಆಲ್ರೆಡಿ ಬ್ರೀಡಿಂಗ್ ಸೀಸನ್ ಕೂಡ ಸ್ಟಾರ್ಟ್ ಆಗಿರುವಂತದ್ದು. ಕ್ಯಾಮ್ರಾ ಸ್ವಲ್ಪ ಸ್ಲೋ ಆಗಿ ಮೂವ್ ಮಾಡಿ ಬ್ರೋ ಅಂತ ಕೇಳಿದ್ದಾರೆ. ಆ ಬ್ರೋ, ಅದೇ ಹೇಳದ್ನಲ್ಲ, ಕ್ಯಾಮ್ರಾ ಯಾಕೆ ಸ್ಪೀಡ್ ಆಗಿ ಅಂತಂದ್ರೆ ಜಾಸ್ತಿ ಅದ್ ಹತ್ರನೇ ಇಟ್ಕೊಂಡಿದ್ರೆ ಅವಕ್ಕೂ ಕೂಡ ಭಯ ಆಗ್ಬಾರ್ದಲ್ಲ. ಸೊ ಹಂಗಾಗಿ ನಾನು ಸ್ವಲ್ಪ ಸ್ಲೋ ಆಗಿ ಮೂವ್ ಮಾಡಕ್ ಆಗಲ್ಲ. ಸೊ ಫಾಸ್ಟ್ ಅಂದ್ರೆ ತೀರಾ ಏನ್ ಫಾಸ್ಟ್ ಏನಿಲ್ಲ, ಅದು ಸ್ವಲ್ಪ ಅದು ಎಕ್ಸ್ಪೋರ್ಟ್ ಮಾಡ್ಬೇಕಾದ್ರೆ ಏನೋ ಫಾಸ್ಟ್ ಏನೋ ಆಗಿರ್ಬೋದೇನೋ ಗೊತ್ತಿಲ್ಲ. ಬಟ್ ಸರಿ ಬ್ರೋ, ಓಕೆ. ನೆಕ್ಸ್ಟು ಬ್ರೋ, ನಮ್ಮ birds pair day six to seven times food exchange ಮಾಡುತ್ತವೆ ಬ್ರೋ, ಯಾಕೆ ಬ್ರೋ ಫುಡ್ ಎಕ್ಸ್ಚೇಂಜ್ ಯಾಕೆ ಮಾಡ್ತವೆ ಅಂತಂದ್ರೆ ನಿಮ್ಮ ಬರ್ಡ್ಸ್ಗಳು ಆಲ್ರೆಡಿ ಬ್ರೀಡಿಂಗ್ ಬಂದಿದ್ದಾವೆ ಅಂತ. ಅಂದ್ರೆ ನಿಮ್ಮ ಬರ್ಡ್ಸ್ಗಳು ಆಲ್ರೆಡಿ ಮೇಟಿಂಗ್ ಆಗಿದೆ, ಸೊ ಫೀಮೇಲು ಎಗ್ಲೇ ಮಾಡಕ್ ರೆಡಿ ಇದೆ ಅಂತ. ಸೊ ನಿಮ್ಮ ಬರ್ಡ್ಸ್ಗಳಿಗೆ ನೀವು ಬ್ರೀಡಿಂಗ್ ಬಾಕ್ಸ್ನ ಕೊಡಿ. ಬ್ರೋ ಪ್ಲೀಸ್ ನಿಮ್ಮ ಏವೇರಿ ಸೆಟಪ್ ಕಾಸ್ಟ್ ಹೇಳಿ ಅಂತ ಕೇಳಿದ್ದಾರೆ. ಬ್ರೋ ಆಕ್ಚುಲಿ ನಾನು ಯಾವ್ದೂ ಕಾಸ್ಟ್ ಲೆಕ್ಕನೇ ಹಾಕಿಲ್ಲ.
ಇದರಲ್ಲೇ ಒಂದು ಒಟ್ಟಿನಲ್ಲಿ ನೀವು ಫಸ್ಟಿನ ವ್ಲಾಗ್ನ ನೋಡಿದರೆ ಅಥವಾ ಫಸ್ಟು ಹಳೆ ಸಬ್ಸ್ಕ್ರೈಬರ್ ಆಗಿದ್ರೆ, ನಾನು ಸ್ಟಾರ್ಟ್ ಮಾಡಿದಾಗ ಈ ರೂಮ್ನಲ್ಲಿ ಒಂದು ಎರಡು ಕೆ ಜಿಯಿಂದ ಸ್ಟಾರ್ಟ್ ಮಾಡಿದ್ದು. ಸೊ ಎರಡೇ ಕೇಜು, ಒಂದೂವರೆ ಅಡಿ ಎರಡು ಕೇಜು. ಆ ಕೇಜ ಸೆಟಪ್ ಮಾಡೋದು ಹೇಗೆ ಅಂತಲೂ ಒಂದು ವಿಡಿಯೋ ಮಾಡಾಕಿದ್ದೆ. ಚೈನಾ ಕೇಜ್ನ ಯಾವ ಥರ ಫೋಲ್ಡ್ ಆಗಿರೋದನ್ನ ಅನ್ಫೋಲ್ಡ್ ಮಾಡೋದು ಯಾವ ಥರ ಅಂತಲೂ ಕೂಡ ವಿಡಿಯೋ ಮಾಡಾಕಿದ್ದೆ. ಸೊ ನೀವು ನನ್ನ ಹಳೆ ವಿಡಿಯೋಸ್ ಹೋಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸೊ ನಾನು ಯಾವ ಸ್ಟೇಜಿಂದ ಈ ಇಷ್ಟು ಬರ್ಡ್ಸ್ಗಳನ್ನ ನಾನು ಅವ್ರಿಗೂ ಬಂದಿದ್ದೀನಿ ಅಂತ. ಸೊ ಫಸ್ಟು ನಾನು ಒಂದು ಎರಡು ಮೂರು ಪಾರ್ಟೆ ಮಾಡಾಕಿದ್ದೀನಿ, ಯಾವ ಥರ ಬರ್ಡ್ಸ್ಗಳನ್ನ ಸಾಕೋದಕ್ಕೆ ನಾನು ಈ ಈ ಫೀಲ್ಡಿಗೆ ಬಂದೆ ಅಂತ ಒಂದು. ಮತ್ತೆ ಇನ್ನೊಂದು ಬಂದ್ಬಿಟ್ಟು ಈ ರೂಮಲ್ಲಿ ಸ್ಟಾರ್ಟ್ ಮಾಡಿದಾಗ ಆ್ಯಕ್ಚುಲಿ ನಾನು ಈ ರೂಮಲ್ಲಿ ಬರ್ಡ್ಸ್ ಸಾಕಬೇಕು ಅಂತಾನೆ ಇರಲಿಲ್ಲ, ಆಚೆ ಕಡೆ ಸಾಕಬೇಕು ಅಂತ ಇದ್ದಿದ್ದು. ಸೊ ಅದೆಲ್ಲ ಬ್ಲಾಗಲ್ಲಿ ನೀವು ನೋಡಿರ್ತೀರಾ, ಹಳೆ ಬ್ಲಾಗ್ಸ್ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ, ಅದರಲ್ಲಿ ಪಾರಿವಾಳ ಎಲ್ಲ ಇಟ್ಟಿದ್ದೆ. ಸೊ ಅದೆಲ್ಲ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ನಮ್ಮ ಚಾನಲ್ನಲ್ಲೇ ಚೆಕ್ಔಟ್ ಮಾಡ್ಬೋದು, ನೋಡಿದ್ರೆ ನಿಮಗೂ ಒಂದು ಐಡಿಯಾ ಬರುತ್ತೆ, ಅವಾಗ ಗೊತ್ತಾಗುತ್ತೆ. ಸೊ ಫಸ್ಟ್ ನಾನು one one point five feet ಅನ್ಸುತ್ತೆ, ಒಂದು ಎರಡು ಬ್ಲ್ಯಾಕ್ ಕೇಜು, ಒಂದು ಎರಡು ಪೇರ್ ಬರ್ಡ್ಸು ಈ ರೂಮಲ್ಲಿ ಸ್ಟಾರ್ಟ್ ಮಾಡಿದ್ದು. ಬಟ್ ನಾನು ಮುಂಚೆ ನಮ್ಮ ಬೇರೆ ಬರ್ಡ್ಸ್ ಸೆಟಪ್ ಎಲ್ಲ ಇಟ್ಟಿದ್ನಲ್ಲ, ಅಲ್ಲೆಲ್ಲ ನಾನು ಸುಮಾರು ಬರ್ಡ್ಸ್ಗಳಿಟ್ಟಿದ್ದೆ. ಸೊ ಅದು ಕೂಡ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಯಿಂದನೂ ಬರ್ಡ್ಸ್ ಇತ್ತು. ಬಟ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಾದ್ಮೇಲೆ ನಿಮಗೆ ರೆಕಾರ್ಡ್ ಸಿಗೋದಲ್ವಾ. ಸೊ ಯೂಟ್ಯೂಬ್ ಸ್ಟಾರ್ಟ್ ಮಾಡ ಒಂದು ಐದು ವರ್ಷ ಆಯ್ತು ಅನ್ಕೋತೀನಿ ಇವಾಗ, ಹಾಂ ಐದನೇ ವರ್ಷ ಇದು. ಸೊ ಎರಡು ಸಾವಿರದ ಇಪ್ಪತ್ತರ ಸ್ಟಾರ್ಟ್ ಮಾಡಿದ್ದು, ಎರಡು ಸಾವಿರದ ಇಪ್ಪತ್ತೈದು ಇದು. ಸೊ ಫೆಬ್ರವರಿ ಇಪ್ಪತ್ತ ನಾಲ್ಕು ಅನ್ಕೊಂತೀನಿ ಅವತ್ತು ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದು. ವಿಡಿಯೋ ಫಸ್ಟ್ ವಿಡಿಯೋ ಮೋಸ್ಟ್ಲಿ ಒಂದು ಟೂ ಡೇಸಲ್ಲಿ ಹಾಕಿರ್ತೀನಿ, ಮರ್ತೋಗ್ಬಿಟ್ಟಿದ್ದೀನಿ ಗೈಸ್ ನೋಡಿ. ಆಮೇಲೆ ಟೆನ್ ಕೆ ಸಬ್ಸ್ಕ್ರೈಬರ್ಸ್ನ ಇನ್ನೊಂದು ಸ್ವಲ್ಪ ದಿನದಲ್ಲಿ ರೀಚ್ ಆಗ್ತಾ ಇದೀವಿ. ಸೊ ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ ತಕ್ಷಣ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಎರಡು ಪೇರ್, ಅಂದರೆ ಒಬ್ರಿಗೆ ಒಂದು ಪೇರು, ಇನ್ನೊಬ್ರಿಗೆ ಇನ್ನೊಂದು ಪೇರು ನಾ ಸೆಮಿ ಅಡಲ್ಟ್ ಅಥವಾ ನೆಸ್ಟ್ ಔಟ್ ಬಜೀಸ್ ಏನು ಬರ್ತವೆ ಅವನ್ನ ನಾನು ಗಿವ್ ಅವೇ ಕೊಡ್ತೀನಿ ಅಂತ ಕೂಡ ಹೇಳಿದ್ದೀನಿ. ಸೊ ಟೆನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ ತಕ್ಷಣ ಅದು ಯಾವ ಥರ ನೀವು ಒಂದು ಪಾರ್ಟಿಸಿಪೇಟ್ ಮಾಡ್ಬೋದು ಗಿವ್ ಅವೇ ಅಂತ ನಾನು ತಿಳಿಸ್ತೀನಿ. ಸೊ ನೆಕ್ಸ್ಟು ಬ್ರೋ, ನಮ್ಮ ಬರ್ಡ್ಸ್ ಮಡಕೆ ಸೆಲೆಕ್ಟ್ ಮಾಡುತ್ತೆ ಮತ್ತೆ ಮಡಕೆನ ಕಚ್ತಾ ಇದೆ ಬ್ರೋ ಅಂತ ಕೇಳಿದ್ದಾರೆ. ಹೌದು ಬ್ರೋ, ಆತರ ಕಚ್ತಾ ಇದೆ ಅಂತಂದ್ರೆ ಅದು ಅದಕ್ಕೆ ಯಾವ ತರ ಬೇಕು ಆ ತರ ಸೆಟಪ್ ಮಾಡ್ಕೊಂತ ಇದೆ ಅಂತ ಅರ್ಥ. ಆ ಮಡಕೆನ ಆ ಬರ್ಡ್ಗೆ ಯಾವ ತರ ಅನುಕೂಲ ಆಗುತ್ತೋ ಆ ತರ ಕಟ್ಕೊಂತ ಇದೆ ಅಂತ. ಈಗ ಮನೆ ಹೆಂಗೆ ನಾವು ಡಿಸೈನ್ ಮಾಡ್ಕೊಂತೀವಲ್ಲ, ನಮ್ಗೆ ಹೆಂಗ್ ಬೇಕೋ ಹಂಗೆ ಅದು ಡಿಸೈನ್ ಮಾಡ್ಕೊಂತ ಇದೆ, ಅದಕ್ಕೆ ಹೆಂಗ್ ಬೇಕು ಹಂಗೆ. ಸೊ ಓಕೆ ಗೈಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ನೋಡ್ಬೋದು ನಮ್ಮ ಬರ್ಡ್ಸ್ಗಳೆಲ್ಲ ಇವಾಗ ಸೊಪ್ಪುಗಳನ್ನ ತಿಂತ ಇದೆ. ನಿಮ್ಮ ಬರ್ಡ್ಸ್ಗಳಿಗೂ ಅಷ್ಟೇ ವಾರದಲ್ಲಿ ಅಟ್ಲೀಸ್ಟ್ ಎರಡು ಸರಿ ಸೊಪ್ಪುಗಳನ್ನ ಹಾಕಿ, ಸಬಕಿ ಸೊಪ್ಪು, ಮೆಂತ್ಯ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಬಹುದು. ಆಮೇಲೆ ಕ್ಯಾರೆಟು, ಬೀಟ್ರೋಟ್ನು ಕೂಡ ಕೊಡ್ಬೋದು. ಇದೆಲ್ಲದ್ರ ಬಗ್ಗೆ ಯಾವ್ದಾವ್ದೆಲ್ಲ ಫುಡ್ಸ್ಗಳನ್ನ ಕೊಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೀನಿ. ಆದ್ರೆ ಲಿಂಕ್ನ ಕೂಡ ನಾನು I card ಅಲ್ಲಿ ಕೊಟ್ಟಿರ್ತೀನಿ ನೋಡಿ, ಇಲ್ಲಾಂದ್ರೆ ಪ್ಲೇ ಲಿಸ್ಟ್ ಕೂಡ ಲಿಂಕ್ನ ಹಾಕಿರ್ತೀನಿ. ಬಜ್ಜೀಸ್ ಸಾಫ್ಟ್ ಫುಡ್ ಅಂತ ಒಂದು ಪ್ಲೇ ಲಿಸ್ಟ್, ಆ ಪ್ಲೇ ಲಿಸ್ಟ್ ಅಲ್ಲಿ ಎಲ್ಲ ಆಡ್ ಆಗಿದೆ. ಸೊ ಆ ಪ್ಲೇ ಲಿಸ್ಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ಒಂದ್ಸರಿ ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮತ್ತೆ ನಿಮ್ಮ ಮುಂದೆ ಒಂದು ಹೊಸ ವ್ಲಾಗ್ ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.